ನಮಸ್ಕಾರ. ಸಾಲದಿಂದ ಮುಕ್ತಿ ಹೊಂದುವುದಕ್ಕೆ ಅದ್ಭುತವಾದ ಪರಿಹಾರ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಪರಿಹಾರ ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೇನೆ. ಯಾಕೆಂದರೆ ಇದು ಭಾಳ ಅದ್ಭುತವಾದ ಪರಿಹಾರ. ಎಷ್ಟೇ ಸಾವಿರಾರು ಗಟ್ಟಲೆ, ಎಷ್ಟೇ ಲಕ್ಷಗಟ್ಟಲೆ, ಎಷ್ಟೇ ಕೋಟಿಗಟ್ಟಲೆ ಸಾಲುಗಳಿದ್ದರೆ ಖಂಡಿತವಾಗ್ಲೂ ತೀರುತ್ತೆ. ಎಷ್ಟೋ ಜನಗಳು ಈ ಪರಿಹಾರಗಳು ಮಾಡ್ಕೊಂಡು ಸಾಲದಿಂದ ಮುಕ್ತರಾಗಿದ್ದಾರೆ. ನೀವು ಮುಕ್ತರಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದಪ್ಪ ಅದು ಅದ್ಭುತವಾದ ಪರಿಹಾರ ಅಂತಂದರೆ ನೋಡಿ, ಭಗವದ್ಗೀತೆ. ನೋಡಿ, ಈ ಭಗವದ್ಗೀತೆನ ಕೋರ್ಟಲ್ಲಿ ಆಣೆ ಮಾಡಿಸ್ಕೋತಾರೆ. ಕೋರ್ಟಲ್ಲಿ ನಾನು ಹೇಳುವುದೆಲ್ಲ ಸತ್ಯ ಅಂತಂದ್ಬಿಟ್ಟು ಕೋರ್ಟಲ್ಲಿ ಆಣೆ ಪ್ರಮಾಣ ಮಾಡಿಸ್ಕೊಂಡು ಮುಂದುವರಿತಾರೆ. ಈ ಭಗವದ್ಗೀತೆಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಈ ಭಗವದ್ಗೀತೆನ ಈ ಚಿಕ್ಕದು ಪಾಕೆಟ್ ಎಡಿಷನ್ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟರೆ ಸಿಗುತ್ತೆ. ಚಿಕ್ಕದು ಪಾಕೆಟ್ ಎಡಿಷನ್ ಭಗವದ್ಗೀತೆ ತಗೊಂಡು ಹಣೆಗೆ ಒತ್ಕೊಂಡು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕುತ್ಕೊಂಡು ಕೃಷ್ಣ ಪರಮಾತ್ಮನ್ನ ಪ್ರಾರ್ಥನೆ ಮಾಡ್ಕಂತ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತಂದ್ಬಿಟ್ಟು ಈ ಮಂತ್ರದ ಮುಖಾಂತರ ಅನ್ಲಿಮಿಟೆಡ್ ಪಠಣೆ ಮಾಡಿ ಸಂಕಲ್ಪ ಮಾಡಿಕೊಂಡು ಬೇಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಸಾಲುಗಳಂತೂ ತೀರೇ ತೀರುತ್ತೆ. ಆ ಭಗವಂತ ದಾರಿ ಕೊಟ್ಟೇ ಕೊಡ್ತಾನೆ. ಇನ್ನು ಎರಡನೇ ಪರಿಹಾರ ಬಂದು ಕರ್ಮದಾತ ಶನಿ. ಪ್ರತಿ ಶನಿವಾರ ಶನಿವಾರದ ದಿನ ಶನೇಶ್ವರ ಸ್ವಾಮಿಗೆ ಹೋಗಿ ಅಲ್ಲಿ ಎಳ್ಳು ಬತ್ತಿ ಹಚ್ಚಿಬಿಟ್ಟು ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಸಂಕಲ್ಪ ಮಾಡ್ಕೊಂಡು ನೀವು ಶನೇಶ್ವರ ಸ್ವಾಮಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ನನ್ನ ಸಾಲಬಾಧೆಗಳು, ನನ್ನ ಕಷ್ಟಗಳೆಲ್ಲ ನಿವಾರಣೆ ಮಾಡಪ್ಪ ಅಂತ. ತಪ್ಪು ಮಾಡಿಬಿಟ್ಟಿದ್ದೀನಿ, ಸಾಲುಗಳು ಮಾಡ್ಕೊಂಡು ಮತ್ತೆ ಆ ಪುನಃ ನಾನು ತಪ್ಪು ಮಾಡಲ್ಲ ಅಂತಂದ್ಬಿಟ್ಟು ದೇವರಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಇದೇ ಥರ ಮುಂದೆ ನಾನು ತಪ್ಪುಗಳ ಮೇಲೆ ತಪ್ಪುಗಳ ಮೇಲೆ ತಪ್ಪು ಮಾಡಿದರೆ ನೀನು ಎಂಥ ಘನಘೋರವಾದ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ಕೆ ರೆಡಿ ಅಂತ ಡಿಮ್ಯಾಂಡ್ ಮಾಡಿ ಶನಿ ಭಗವನ್ನ ಕೇಳ್ಕೊಳ್ರಿ. ಯಾಕಂದರೆ ಕರ್ಮದಾತ ಶನಿ.
ಕೊಟ್ಟರೆ ಯಾವುದೋ ಲೆವೆಲ್ಗೆ ಹೊರಟೋಗ್ತೀರಾ, ಇಟ್ಟರೆ ಮುಗಿದೋಯ್ತು, ಕೆಳಗಡೆ ಬೀಳ್ತೀರಾ. ಎಲ್ಲ ನಿಮ್ಮ ಕೈನಲ್ಲೇ ಇರುತ್ತೆ. ಮೂರನೇದು ಬಂದು ನಿಮ್ಮ ಮನೆ ಮುಂದೆ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಕಾಂಪೌಂಡ್ನಲ್ಲಿ ಹೊರಗಡೆ ದೇವರ ಗಿಡ ಅಂದರೆ ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡನ ಇಟ್ಟುಬಿಟ್ಟು ಪ್ರತಿ ಸೋಮವಾರ ಪ್ರತಿ ಗುರುವಾರದ ದಿನ ತುಪ್ಪದ ದೀಪ ಹಚ್ಚಿ ಓಂ ಕ್ಲೀಂ ಹರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಅನ್ಲಿಮಿಟೆಡ್ ಪಠಣೆ ಮಾಡಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಇನ್ನು ಸಾಲುಗಳು ತೀರ್ಬೇಕಪ್ಪ ಅಂದರೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಸುಮ್ಮನೆ ಕುತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಉದುರಲ್ಲ, ನಿಮ್ಮ ಸಾಲ ತೀರಲ್ಲ. ಎರಡನೇದು, ಇನ್ನು ಸಾಲ ತೀರಬೇಕಪ್ಪ ಅಂದರೆ ಸೈಟೋ, ಮನೇನೋ, ಅಪಾರ್ಟ್ಮೆಂಟೋ, ಭೂಮಿನೋ, ಜಾಗನ, ಸ್ಕೂಟ್ರುಗಳು ಅಥವಾ ಕಾರುಗಳು ಅಥವಾ ಬಂಗಾರನ ಅಡ ಇಟ್ಟಾದರೂ ಇನ್ನೊಬ್ಬರು ಸಾಲ ತೀರಿಸ್ಬೇಕು, ಇಲ್ಲ ಮಾರ್ಬಿಟ್ಟಾದರೂ ಇನ್ನೊಬ್ಬರು ಸಾಲ ತೀರಿಸ್ಬೇಕು. ಇಸ್ಕೊಂಡಾದ್ಮೇಲೆ ಅವ್ರಿಗೆ ಕೊಡ್ಬೇಕು ತಾನೆ, ಅದೇ ನಿಯತ್ತು. ಆ ನಿಯತ್ತು ನಮ್ಮಲ್ಲಿಲ್ಲ ಅಂತಂದರೆ ಭಗವಂತ ಶಿಕ್ಷೆಗಳ ಮೇಲೆ ಶಿಕ್ಷೆ, ಏಟುಗಳ ಮೇಲೆ ಏಟು ಕೊಟ್ಟೇ ಕೊಡ್ತಾನೆ. ಅರ್ಥ ಮಾಡ್ಕೊಳ್ಳಿ. ಈ ಪರಿಹಾರಗಳಿದೆಯಲ್ಲ, ಭಗವದ್ಗೀತೆ ಪರಿಹಾರ ಪವರ್ಫುಲ್ ಪರಿಹಾರ. ಇದನ್ನು ಎಸ್ಪೆಷಲಿ ಪ್ರತಿದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲನ್ನು ಮಾಡಿ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲನ್ನು ಲಗ್ನದಲ್ಲನ್ನು ಮಾಡಿ, ಬಲಗೈನಲ್ಲಿ ಇಟ್ಕೊಂಡು ಹಣೆಗೆ ಈ ಪಾಕೆಟ್ ಎಡಿಷನ್ನ ಬಲಗೈನಲ್ಲಿ ಇಟ್ಕೊಂಡು ಹಣೆಗೆ ಒತ್ಕೊಂಡು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಕುತ್ಕೊಂಡು ಕೆಳಗಡೆ ಮ್ಯಾಟ್ ಮ್ಯಾಟ್ ಹಾಕೊಳ್ಳಿ, ಇಲ್ಲಾಂದರೆ ಚೇರ್ ಮೇಲೆ ಕುತ್ಕೊಂಡು ದೇವ್ರ ಮನೆಯಲ್ಲನ್ನ ಮಾಡಿ, ಹಾಲಲ್ಲನ್ನ ಮಾಡಿ, ಬೆಡ್ರೂಮಲ್ಲನ್ನ ಮಾಡಿ ಕೃಷ್ಣ ಪರಮಾತ್ಮನಿಗೆ ನನಗೆ ದಾರಿ ತೋರ್ಸಪ್ಪ, ಕಷ್ಟದಲ್ಲಿದ್ದೀನಿ ಅಂತ ಬೇಡ್ಕೊಳ್ಳಿ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಅನನ್ಯಶ್ಚಿಂತಾಯಂತೋ ಮಾಂ ಹೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಶೋಕಸ್ತಾರಣಸ್ತಾರ ಶೂರ ಶೌರಿ ಜನೇಶ್ವರ ಅನುಕೂಲ ಶತಾವರ್ತ ಪದ್ಮಿನಿ ಪದ್ಮಿನಿ ಭೇಕ್ಷಣ. ನೋಡ್ರಿ, ಪವರ್ಫುಲ್ ಇವೆಲ್ಲ. ಭಗವಂತನಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ ಖಂಡಿತವಾಗ್ಲೂ. ಹಾಂ, ಇಷ್ಟೇ ಕೇಳ್ಕೊಬೇಕು, ನನಗೆ ಸಾಲ ತೀರಿಸೋದಕ್ಕೆ ಶಕ್ತಿ ಕೊಡು, ದಾರಿ ಕೊಡು, ಪುನಃ ಈ ತಪ್ಪುಗಳು ಮಾಡಲ್ಲ, ಪುನಃ ಮೇಲಿಂದ ಮೇಲೆ ನಾನು ತಪ್ಪು ಮಾಡಿದರೆ ನನಗೆ ಎಂಥ ಘನಘೋರವಾದ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ ಅಂತ ಕೇಳ್ಕೊಳ್ಳಿ, ಡಿಮ್ಯಾಂಡ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.